Purnima ಅವರ ರಾಗಿ ಮಾಲ್ಟು ಇವತ್ತು ರಾತ್ರಿ ಊಟಕ್ಕೆ ನನಗೆ ಮಾಲ್ಟ್ ಇವತ್ತು. ಬನ್ನಿ, ಇಷ್ಟೊಂದ ಅಂದರೆ ಇಲ್ಲ, ಒಂದು ದೊಡ್ಡ ಲೋಟ ಆಗುತ್ತೆ ಇದು ಫುಲ್ಲು, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಇರ್ಬೋದು ಇದು. ಇಷ್ಟು ನಾನು ಕುಡಿತೀನಿ ರಾತ್ರಿ ಊಟಕ್ಕಲ್ವ. ಸ್ವಲ್ಪ ಸ್ವಲ್ಪ ನಾನು ಇಷ್ಟೇ ಕುಡಿಯೋದು ಅಂತ ಸುಮ್ಮನೆ ಹೇಳೋದಲ್ಲ, ನಾನು ಇಷ್ಟು ಕುಡಿತೀನಿ ಇದು ರಾತ್ರಿ ಊಟಕ್ಕೆ. ಸೊ ಇದಕ್ಕೆ ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಆಮೇಲೆ ಸೂರ್ಯಕಾಂತಿ ಬೀಜ ಅಂದರೆ ಸನ್ಫ್ಲವರ್ ಸೀಡ್ಸು, ಮೆಲನ್ ಸೀಡ್ಸು ಇಷ್ಟನ್ನು ರೋಸ್ಟ್ ಮಾಡಿಟ್ಟಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ ಎಲ್ಲ ರೋಸ್ಟ್ ಮಾಡಿನೇ ಬಳಸಬೇಕು. ಅದು ಏನು ಅಂತ ನಿಮ್ಮ ಕಮೆಂಟ್ ಹಾಕಿ, ನಮಗೂ ಇದ್ರ ಬಗ್ಗೆ ಮಾಹಿತಿ ಕೊಡಿ. ಯಾವ ಸೀಡನ್ನ ಯಾವ ರೀತಿ ಬಳಸಬೇಕು ತಿಳಿಸಿ ಅಂತಂದರೆ ಡೆಫಿನೆಟ್ಲಿ ನೆಕ್ಸ್ಟ್ vlog ಅದೇ ಆಗಿರುತ್ತೆ. ನಾನು ತಿಳಿಸ್ತೀನಿ ಯಾವ್ಯಾವ ಸೀಡನ್ನ ಯಾವ ಟೈಮಲ್ಲಿ ಬಳಸಬೇಕು, ಯಾವ ಬೀಜನ ಯಾವ ರೀತಿಯಲ್ಲಿ ನಾವು ಊಟದಲ್ಲಿ ಬಳಸಬೇಕು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಕಮೆಂಟ್ ಮಾಡಿ, ನಿಮಗೆ ಅದರ ಅವಶ್ಯಕತೆ ಇದೆ ಅಂದರೆ ಡೆಫಿನೆಟ್ಲಿ ತಿಳಿಸ್ಕೊಡ್ತೀನಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Actually vlog ಮಾಡೋ ಉದ್ದೇಶನೇ ಇರಲಿಲ್ಲ, ಕೆಲಸ ಏನೋ ಇತ್ತು ಮಾಡ್ತಾ ಇದ್ದೆ. ಬಟ್ ಸುಮಾರು ಜನ ಸುಮಾರು ದಿನದಿಂದ ನನಗೆ ಒಂದೇ ರಿಪೀಟೆಡ್, ನೀವು ನೋಡಿರ್ಬೋದು, ಕಮೆಂಟ್ ಬರ್ತಾನೆ ಇದೆ, ಫಾರ್ಟಿ ಪ್ಲಸ್ ಆದಮೇಲೆ ಆರೋಗ್ಯದ ಕಡೆ ಗಮನ ಹೇಗೆ ಕೊಡಬೇಕು ಹೇಳಿ ಮ್ಯಾಮ್, ಹಾಗೆ ನಿಮಗೆ ಆರೋಗ್ಯದಲ್ಲಿ ಏನೋ ತೊಂದರೆ ಆಗಿದೆ ಅಂತ ಹೇಳಿದ್ರಿ ಅಂತ ಹೇಳಿದ್ರು. ನಂಗೆ ಆರೋಗ್ಯದಲ್ಲಿ ಏನೋ ತೊಂದರೆ ಆಗಿದೆ ಅಂತ ಅಲ್ಲ, ನಲ್ವತ್ತು ವರ್ಷ ಆಗ್ತಾ ಇದ್ದಂಗ್ಲೆ, ನಂಗೀಗ ನಲ್ವತ್ಮೂರು ತುಂಬ್ತು, ನಲ್ವತ್ನಾಲ್ಕನೇ ವರ್ಷ ಇವಾಗ. ನಲ್ವತ್ತು ವರ್ಷ ಆಗ್ತಾ ಇದ್ದಂಗ್ಲೆ ಎಲ್ಲಾ ರೀತಿಯ ಸಮಸ್ಯೆಗಳು ಶುರು ಆಗ್ಬಿಡುತ್ತೆ ಆರೋಗ್ಯದಲ್ಲಿ, ಎಲ್ಲಾ ರೀತಿಯ ಏರುಪೇರುಗಳು ಶುರು ಆಗುತ್ತೆ. ಆ ಒಂದು ಹೆಣ್ಮಕ್ಳು ಅಂದ್ರೆ ಮೆನೋಪಾಸಲ್ ಸ್ಟೇಜು, ಮೆನೋಪಾಸಲ್ ಅಂದ್ರೆ ನಮ್ಮ ಮುಟ್ಟು ನಿಂತೋಗುವಂತ ಒಂದು ಸಮಯ. ಆ ಸಮಯ ಹತ್ರ ಬರ್ತಾ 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 ಹೇಗಾಗುತ್ತೆ ಅಂದ್ರೆ ಫ್ರಸ್ಟ್ರೇಷನ್ ಜಾಸ್ತಿ, ಕೋಪ ಅದು ಎಲ್ಲ ಆಗುತ್ತೆ ಕೆಲವರಿಗೆ. ಓಕೆ, ಇನ್ ಕೆಲವ್ರು ಕಾಮಾಗೇ ಇರ್ತಾರೆ. ಬಟ್ ಇದೆಲ್ಲ ಅಪಾರ್ಟ್ ಫ್ರಮ್ this, ಇದೆಲ್ಲದರ ಮಧ್ಯದಲ್ಲಿ ಒಂದ್ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ನಾನ್ ಮಾಡ್ತಿರೋ ಕೆಲಸ ತೋರಿಸ್ತೀನಿ. ಚಾಪೆ ಮನೇಲಿ ಇದ್ದಿದ್ದು ಒಂದು ಚಾಪೆ ಫುಲ್ ದಾರ ಎಲ್ಲ ಬಿಚ್ಕೊಂಡು ಹೋಗಿದೆ. ಅದಕ್ಕೊಂದು ಬಟ್ಟೆಯಲ್ಲಿ ಬಾರ್ಡರ್ ಸ್ಟಿಚ್ ಮಾಡ್ತಾ ಇದ್ದೀನಿ, ಮಷೀನಲ್ಲಿ ಸ್ಟಿಚ್ ಮಾಡ್ತಾ ಇದ್ದೆ ಕುತ್ಕೊಂಡು, ಆ ನೀಡಲ್ ಕಟ್ಟಾಯ್ತು. ಸೊ ಈಗ ಅದನ್ನ ಹಾಕೋ ಪೇಷನ್ಸ್ ಇಲ್ಲ, ಸರಿ ಕೈಯೆಲ್ಲ ಸ್ಟಿಚ್ ಮಾಡ್ಬಿಡೋಣ ಆ ಅನ್ಕೊಂಡೆ. ನಂದು ಊಟ ಆಯ್ತು, ಆ ನೋಡಿದ್ರಲ್ಲ, ಆ ನಂದು ಊಟ ಆಯ್ತು. ರಾಗಿ ಮಾಲ್ಟ್ ಮಾಡ್ಕೊಂಡಿದ್ದೆ, ತೋರಿಸ್ತೀನಿ ಅದನ್ನ ನಿಮಗೆ ತೋರಿಸ್ತೀನಿ. ಮಾಡ್ಕೊಂಡಿದ್ದೆ ಸೀಡ್ಸ್ ಎಲ್ಲ, ಎಲ್ಲಾ ರೀತಿಯ ಬೀಜಗಳನ್ನ ಹಾಕಿ ನಾನು ರಾಗಿ ಮಾಲ್ಟ್ ಮಾಡ್ಕೊಂಡು ಕುಡ್ದೆ.
ಓಕೆ, ಆರೋಗ್ಯದಲ್ಲಿ ಸಿಕ್ಕಾಪಟ್ಟೆ ಏರುಪೇರು. ಕೆಲವರಿಗೆ ಸ್ಕಿನ್ ಪ್ರಾಬ್ಲಮ್, ಕೆಲವರಿಗೆ ಕೂದಲಿನ ಪ್ರಾಬ್ಲಮ್, ಇನ್ನು ಕೆಲವರಿಗೆ ಹೇಳೋಕೆ ಆಗದಿರೋಂಥ ಕೆಲವೊಂದು ಹಿಂಸೆಗಳು, ಏನೋ ಒಂದು ಮಾನಸಿಕ ಹಿಂಸೆ ಅದೆಲ್ಲ ಆಗ್ತಾ ಇರುತ್ತೆ. ಎಷ್ಟೋ ಸಲ ನಮ್ಗೆ ಏನಾಗಿದೆ ಅಂದ್ರೆ ನಮ್ಗೆ ಅರ್ಥನೇ ಆಗದಿರೋಂಥ ಪರಿಸ್ಥಿತಿಲಿ ಹೋಗ್ಬಿಟ್ಟಿರ್ತೀವಿ. ಏನ್ ಗೊತ್ತಾ, ಆ ನಾವೇನಾದ್ರೂ ಹೇಳ್ತೀವಿ ಅಂತ ತಿಳ್ಕೊಳ್ಳಿ, ಎಕ್ಸಾಂಪಲ್, ಇವನ್ನ ಬನ್ನಿ ನಾಳೆ ಎಲ್ಲಾದ್ರೂ trip ಹೋಗೋಣ, ಪಿಕ್ನಿಕ್ ಹೋಗೋಣ ಅಂತ ಸುಮ್ಮನೆ ಇದೊಂದು ಉದಾಹರಣೆ. ಇಲ್ಲಪ್ಪ ನನ್ನ ಕೈಲಾಗಲ್ಲ, ನಂಗೆ ತುಂಬಾ ಸುಸ್ತು, ನನಗೆ ಮೊದ್ಲಂಗಿಲ್ಲ ಆರೋಗ್ಯ, ಕಾಲ್ ನೋವು, ನನಗೆ ಓಡಾಡಕ್ಕೆ ಆಗಲ್ಲ. ಇದೊಂದು ಕಾಮನ್ ಆಗಿ ಎಲ್ಲ ಹೆಣ್ಮಕ್ಳು ಕೊಡುವಂತ ಒಂದು ರೀಸನ್. ನನ್ಗೆ ಓಡಾಡಕ್ಕಾಗಲ್ಲ, ನನ್ ಕಾಲ್ ನೋವು, ನನ್ ಸುಸ್ತು ಸುಸ್ತು. ಓಕೆ, ತುಂಬಾ ಚೆನ್ನಾಗಿ ಎಲ್ಲಾ ಕೆಲಸ ನಾವೇ ಮೇಂಟೈನ್ ಮಾಡ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳ್ಸಿ, ಗಂಡನ ಆಫೀಸಿಗೆ ಕಳ್ಸಿ, ನಾವು ಮನೆ ಕೆಲಸ ಮಾಡ್ಕೊಂಡು ಹೌಸ್ ವೈಫ್ ಆದ್ರೆ, ಇಲ್ಲ ಕೆಲ್ಸಕ್ಕೆ ಹೋಗೋರಾದ್ರೆ ತಾವು ಕೆಲ್ಸನೂ ಮಾಡ್ಕೊಂಡು ಮಾಡ್ತಾ ಇದ್ದಂತ ಹೆಣ್ಮಕ್ಳು ಇದ್ದಕ್ಕಿದ್ದಂಗೆ ಇಲ್ಲ ನನಗ್ ಸುಸ್ತು, ನನ್ ಕೈಲಿ ಆಗಲ್ಲ ಅಂತ ಯಾಕಾಯ್ತು? ಓಕೆ, ನಿಮ್ಮ ಮನೆಯವರು ಅಂದ್ರೆ ನಿಮ್ಮ ಯಜಮಾನ್ರು, ಅವ್ರ ಆರೋಗ್ಯ ಹೇಗಿದೆ? ಚೆನ್ನಾಗಿರ್ತಾರೆ. ಇದಕ್ಕೆ ನಿಮಗೇನ್ ಅನ್ಸಕ್ ಶುರು ಆಗತ್ತೆ, ನನ್ಗೆ ಮೊದ್ಲಂಗಿಲ್ಲ, ಏಜ್ ಆಗ್ತಾ ಆಗ್ತಾ ಕಾಮನ್ ಅಲ್ವಾ? ಇಲ್ಲ, ತಪ್ಪು ತಿಳ್ಕೊಂಡಿದ್ದೀರಾ. ಮುಂಚಿನ ಕಾಲದಲ್ಲಿ ಅಂದ್ರೆ ನಮ್ಮ ಅಜ್ಜಿಯ ಕಾಲದಲ್ಲಿ, ನಮ್ಮ ಅಜ್ಜಿ ಮೊನ್ನೆ ತೀರ್ಕೊಂಡ್ರು, ನಾನು ಹೇಳಿದ್ನ ಇಲ್ಲ ಗೊತ್ತಿಲ್ಲ, ಅಜ್ಜಿ ಕರೆಕ್ಟಾಗಿ ನೂರು ವರ್ಷ. ನಾನ್ ಅನ್ಕೊಂಡೆ ನೂರು ವರ್ಷದ ಒಂದು ಬ್ಲಾಗ್, ನೂರು ವರ್ಷ ಆಯ್ತು ಅಜ್ಜಿಗೆ, ಒಂದು vlog ಮಾಡೋಣ ಅಜ್ಜಿ ಜೊತೆಗೆ. ಯಾಕಂದ್ರೆ ಅಜ್ಜಿಗೆ ನೆನಪಿನ ಶಕ್ತಿ ಇತ್ತು, ಅಜ್ಜಿಗೆ ಬಿಳಿ ಕೂದಲು ಜಾಸ್ತಿ ಆಗೇ ಇರ್ಲಿಲ್ಲ, ಅಷ್ಟೆಲ್ಲ ಇದ್ದಿದ್ರೆ ಅಜ್ಜಿದೊಂದು ವಿಡಿಯೋ ಮಾಡ್ಬೇಕಂತ ಬಹಳ ಆಸೆ ಇತ್ತು. ಹ್ಮ್ ಈಗ ವಿಡಿಯೋದಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ಅಜ್ಜಿ ಅಮ್ಮ ಅಂದ್ರು, ಅಜ್ಜಿ ಹುಷಾರಿರ್ಲಿಲ್ಲ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತಂದ್ರು. ನಾವು ಓವರ್ ಕಾನ್ಫಿಡೆನ್ಸ್, ಹೇ ನಮ್ಮ ಅಜ್ಜಿಗೆ ಏನಾಗತ್ತೆ, ಹೆಂಗಿತ್ತಮ್ಮ ಅಂತ ಕೇಳಿದೆ ಅಮ್ಮನ್ಗೆ. ಆ ಅಜ್ಜಿ ಹೆಂಗಿತ್ತಮ್ಮ ಅಂತ. ಅಜ್ಜಿ ಹೇ ಮಾತಾಡ್ ಮಾತಾಡ್ಸಿದ್ದು, ಆ gayithri ಮಗ ಮೆಡಿಕಲ್ ಮಾಡ್ತಿದ್ದಾನೆ ಮುಗೀತಂತಲ್ವಾ ಅಂತೆಲ್ಲ ಕೇಳ್ತು ಅಜ್ಜಿ ಅಂದ್ರು. ಸೊ ಅಲ್ಲಿಗೆ ನನಗೊಂದು ಕಾನ್ಫಿಡೆನ್ಸ್, ನಮ್ಮ ಅಜ್ಜಿಗೆ ಏನಾಗಿಲ್ಲ, ಆರಾಮಾಗಿದ್ದಾರೆ ಬಿಡು ಅಂತ. ಹಂಗ ಅನ್ಕೊಂಡ್ ಮಾತಾಡ್ಕೊಂಡು ಒಂದ್ ವಾರನೂ ಆಗಿಲ್ಲ, ಒಂದ್ ವಾರನೂ ಆಗಿಲ್ಲ, ವಾರದೊಳಗೆ ಅಜ್ಜಿ ತೀರ್ಕೊಂಡ್ರು. ಹ್ಮ್ ಅದೊಂದು ಪಾಪ ಪ್ರಜ್ಞೆ, ಗಿಲ್ಟ್ ಇರುತ್ತಲ್ಲ ತುಂಬಾ. ಅಂದ್ರೆ ನಾನು ಹೋಗ್ಬೇಕಿತ್ತಲ್ಲ, ಇದ್ದಾಗೆ ಮಾತಾಡ್ಸ್ಬೇಕಿತ್ತು. ಯಾವ ಮನುಷ್ಯನಾದ್ರೂ ಅಷ್ಟೇನೆ, ಇದ್ದಾಗ ನಾವು ನೋಡ್ಕೊಂಡು ಮಾತಾಡ್ಸ್ತೀವಲ್ಲ ಅಷ್ಟೇನೆ. ಹೋದಾಗ ನಾವೇನ್ ಪಶ್ಚಾತ್ತಾಪ ಪಟ್ರು, ಏನೇ ಮಾತಾಡಿ ಏನೇ ಅನ್ಕೊಂಡ್ರು ಬೆಲೆ ಇಲ್ಲ. ಇದ್ದಾಗ ಮಾ ನೋಡ್ಬೇಕಿತ್ತು, ಅದ್ ನನಗೂ ಅನ್ಸುತ್ತೆ ಈಗ. ಓಕೆ, ನಮ್ಮ ಅಜ್ಜಿದ ಎಕ್ಸಾಂಪಲ್ ಯಾಕೆ ಕೊಟ್ಟೆ ಅಂದ್ರೆ, ಸೊ ಅವಾಗ ಹೆಂಗಿದ್ರು, ಅವಾಗ ಅವ್ರಿಗೆಲ್ಲ ಈ ಫಾರ್ಟಿ ಪ್ಲಸ್ ಪ್ರಾಬ್ಲಮ್ಸ್ ಇರ್ಲಿಲ್ವಾ? ನಮಗಷ್ಟೇನಾ ಈ ಫಾರ್ಟಿ ಪ್ಲಸ್ ಪ್ರಾಬ್ಲಮ್ಸು? ಇಲ್ಲ, ಎಲ್ರಿಗೂ ಇತ್ತು. ಆವಾಗಿನ ಆರೋಗ್ಯ ಆ ಪದ್ಧತಿ ತುಂಬ, ಸಾರಿ, ಆವಾಗಿನ ಆಹಾರ ಪದ್ಧತಿ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ಊಟ ಟೈಮಿಗೆ ಸರಿಯಾಗಿ ಸಂಜೆ ಆರೂವರೆ ಏಳು ಗಂಟೆ ಒಳಗೆ ಊಟ ಮಾಡಿ ಬೇಗ ಮಲಗಿ ಬೇಗ ಎದ್ದು ಕೆಲಸ ಶುರು ಮಾಡ್ಕೊಳ್ಳೋರು. ಹೆಚ್ಚು ಕಡಿಮೆ ಎರಡು ಬಿಸಿ ಊಟ ಮಾಡ್ತಾ ಇದ್ರು ಹಿಂಗೆ. ಹಾಗಾಗಿ ಅವ್ರಿಗೆಲ್ಲ ಆಯಸ್ ಜಾಸ್ತಿ, ಆರೋಗ್ಯ ಚೆನ್ನಾಗಿದೆ, ಸಮಸ್ಯೆ ಅಂತಾನೆ ಅವ್ರಿಗೆ ಯಾರಿಗೂ ಗೊತ್ತಿರ್ಲಿಲ್ಲ. ನಮ್ಗೇನಾಗಿದೆ, ಫಾಸ್ಟ್ food, ಮೇಕಪ್ಪು, ಹೇರ್ ಕೇರ್ಗೆ ಸಿಕ್ಕಾಪಟ್ಟೆ ಕೆಮಿಕಲ್ ಇರುವಂಥ ಒಂದು ಶ್ಯಾಂಪೂಸ್ ಆಗಲಿ, ಕಂಡೀಷ್ನರ್ಸ್ ಯೂಸ್ ಮಾಡೋದು, ಹೇರ್ ಸ್ಪ್ರೇಸು, ಹೇರ್ ಸ್ಟ್ರೇಟ್ನರ್ಸು. ಕೂದಲಿದಾದ್ರೆ, ಸ್ಕಿನ್ನಿಗಾದರೆ ಏನು ಸಿಕ್ಕಿದ್ದೆಲ್ಲ ಒಟ್ಟು ಚೆನ್ನಾಗಿ ಕಾಣಿಸ್ಬೇಕು, ನಾವು ಬೆಳ್ಳಗಾಗಬೇಕು, ಈ ಸಿಕ್ಕಿದ್ದೆಲ್ಲ ಹಚ್ಕೊಳ್ಳೋದು. ಇದರಿಂದ ಏನಾಗ್ತಾ ಇದೆ ಅಂದರೆ ಕ್ಯಾನ್ಸರ್ ಕೂಡ ಆಗ್ತಾ ಇದೆ. ಸ್ಕಿನ್ ಕ್ಯಾನ್ಸರ್ ಬಗ್ಗೆ ನಿಮಗೆ ಯಾರು ನಾಲೆಜ್ ಇದೆಯಾ? ನಾನು ಆ್ಯಕ್ಚುಲಿ ಡರ್ಮಟಾಲಜಿಸ್ಟ್ ಹತ್ರ ಮಾತಾಡಿದೆ, ಮ್ಯಾಮ್ ನಾನು ಒಬ್ಬ ಯೂಟ್ಯೂಬರು, ದಯವಿಟ್ಟು ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ. ಹ್ಞೂ ಅಂದರು. ಅವರು ಯಾಕೋ ಅಷ್ಟು ಟೈಮ್ ಇರಲಿಲ್ವಾ, ಆಸಕ್ತಿ ಇರಲಿಲ್ಲ, ನಾನು ಇರಲಿ ಬಿಡು ಅಂದ್ಕೊಂಡು ನಾನು ಸುಮ್ಮನಾದೆ. ಓಕೆ, ನಮಗೆ ನಲ್ವತ್ತು ವರ್ಷ ಆಗ್ತಾ ಇದ್ದಂಗೆ ಈಗಿರೋ ಸಮಸ್ಯೆಗಳು ಹೇಳ್ತೀನಿ. ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ, ನಿಮ್ಗೆ ಗೊತ್ತು, ನನಗೂ ಕೂಡ ಸ್ಕಿನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ನಾನು ಅನ್ ಅದು ತುಂಬ ಬಿಸಿಲಿಗೆ ಹೋಗಿ ಆಗಿದೆ ಅನ್ನೋದು ನನ್ನ ಭಾವನೆ ಇತ್ತು. ಇವನ್ ಡರ್ಮಟಾಲಜಿಸ್ಟ್ ಹತ್ರ ಹೋಗಿದೆ ಹೋದೆ. ಸುಮಾರು ಒಂದು ಆರು ತಿಂಗಳು ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ನಾನು ನಾನು ಸರಿಯಾಗಿ ತಗೊಳ್ತಿರ್ಲಿಲ್ಲ. Because ನನಗೆ ಏನು ಗೊತ್ತಾ ಭಯ, ಟ್ಯಾಬ್ಲೆಟ್ ತಗೋಬಾರ್ದು, ಅಷ್ಟೆಲ್ಲ ಟ್ಯಾಬ್ಲೆಟ್ಸ್ ತಗೋಬಾರ್ದು, ಆಮೇಲೆ ಅವ್ರು ಕೊಡುವಂಥ ಎಲ್ಲ ಕ್ರೀಮ್ಸ್ನ ಅಪ್ಲೈ ಮಾಡೋಕೆ ನನಗೆ ಭಯ. ನಾನು ಕಾಲ್ಭಾಗ ಕೂಡ ಅಪ್ಲೈ ಮಾಡಿಲ್ಲ. ತಂದು ಒಂದೆರಡು ದಿನ ಹಚ್ಕೊಳ್ಳೋದು, ಮತ್ತು ಭಯ ಸ್ಟಾರ್ಟ್ ಆದ ತಕ್ಷಣ ಕೈ ಬಿಟ್ಬಿಡೋದು, ಹೀಗೆ natural ರೆಮಿಡೀಸ್ ಏನೋ ಮಾಡ್ಕೊಳ್ತಾ ಇದ್ದೆ. ಒನ್ ಫೈನ್ ಡೇ ಡಿಸೈಡ್ ಮಾಡಿದ್ವಿ, ಏ ಅಂದರೆ ಒಂದು ವರ್ಷದ ಹಿಂದೆನೋ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ. ಅವಾಗೂ ನನಗೆ ಕರೆಕ್ಟಾಗಿ ನಾಲೆಜೇ ಇರಲಿಲ್ಲ, ನನಗೆ ಏನು ಮಾಡ್ತಾ ಇದ್ದೀನಿ, I means blood test ಮಾಡಿಸ್ತಾ ಇದೀವಿ ಯಾಕೆ ಏನು ಅಂತ ಅಷ್ಟು ನಾಲೆಜ್ ಇರಲಿಲ್ಲ. ಈ ಸಲ ಕರೆಕ್ಟಾಗಿ ಒಂದು ಕಂಪ್ಲೀಟ್ ಬ್ಲಡ್ ಚೆಕಪ್ ಇಂದ ಒಂದು ಟೆಸ್ಟಿಗೆ ಕೊಟ್ವಿ ನಾವು. ಟೆಸ್ಟಲ್ಲಿ ರಿಸಲ್ಟ್ಸ್ ಬಂತು ನೋಡಿ, that was very shocking. Okay, ಅದನ್ನ ಏಯ್ಟಿ ಸಾರಿ ಟ್ವೆಂಟಿ ಸೆವೆನ್ನಿಂದ ಥರ್ಟಿ ಸಮಥಿಂಗ್ ಏನೋ ರೀಡಿಂಗ್ಸ್ ಅಷ್ಟು ಇರಬೇಕು ಒಬ್ಬ ಮನುಷ್ಯನಿಗೆ ವಿಟಮಿನ್ ಡಿ. ನನಗೆ eight eight N G D L N G U L ಏನೋ ಇದೆ ರೀಡಿಂಗ್ಸ್, ನಂಗೆ ಅದ್ರದ್ದು ಸೈಂಟಿಫಿಕಲಿ ನಂಗೆ ಹೇಳಕ್ ಬರಲ್ಲ. ಅದು ನನಗೆ ಇಪ್ಪತ್ತೇಳರಿಂದ ಮೂವತ್ತು ಚಿಲ್ಲರೆ ತನಕ ಇರಬೇಕಾಗಿರೋದು ನನಗೆ ಬರೀ ಎಂಟಿತ್ತು. ಸೊ ನಾನು ಶುರು ಮಾಡಿದೆ, ಇನ್ನು ಓದಕ್ಕೆ ತಿಳ್ಕೊಳ್ಳೋಕೆ ಶುರು ಮಾಡಿದೆ. ಸರಿ, ಇದರಿಂದ ಏನೆಲ್ಲ ಸಮಸ್ಯೆ ಆಗತ್ತೆ ಅಂತ. ಜಾಯಿಂಟ್ಸ್ ಪೇನು ಮೊದಲನೇದಾಗಿ, ಕೈಕಾಲು ನೋವು, ಸುಸ್ತು, ಅದೆಲ್ಲದ್ರ ಜೊತೆಗೆ ಸ್ಕಿನ್ ಪ್ರಾಬ್ಲಮ್, ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ನನಗಿರೋದು ಎಲ್ ಪಿ ಪಿ ಅಂತ, ಲೈಕನ್ ಪ್ಲಾನಸ್ ಪಿಗ್ಮೆಂಟೋಸಿಸ್ ಅಂತ ಹೇಳಿ ನನಗಿರುವಂಥ ಈ ಸ್ಕಿನ್ ಪ್ರಾಬ್ಲಮ್ಗೆ lichen planus L P P ಅಂತ ಕರೀತಾರೆ. ಸೊ ನಾನು ಸ್ಟಡಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಸರಿ, ಎಲ್ ಪಿ ಪಿಗೂ ಅದಕ್ಕೂ ಸಂಬಂಧ ಇದೆ ಅಂದರೆ ಡೈರೆಕ್ಟ್ಲಿ ಕನೆಕ್ಷನ್, ವಿಟಮಿನ್ ಡಿ ಕೊರತೆಯಿಂದಾನೇ ನನಗಾಗಿರೋ ಎಲ್ಲ ಸಮಸ್ಯೆಗೂ ಕಾರಣ ವಿಟಮಿನ್ ಡಿ ಕೊರತೆ ಅಂತ ಗೊತ್ತಾಯಿತು. ಅಷ್ಟು ಕಡಿಮೆ ಇರೋದು ನಾನು ಓಡಾಡ್ತಾ ಇರೋದೇ ದೊಡ್ಡ ಆಶ್ಚರ್ಯದ ವಿಚಾರ ಅಂತ ಹೇಳಿದ್ರು doctor. So vitamin D supplements ತೊಗೊಳಕ್ ಸ್ಟಾರ್ಟ್ ಮಾಡಿ ಈಗ ಎರಡು ತಿಂಗಳಾಯಿತು. ವಾರಕ್ಕೆ ಒಂದು ಟ್ಯಾಬ್ಲೆಟು. ಆದರೆ ನಮ್ಮ ಶ್ರೀಲಕ್ಷ್ಮಿ ಮ್ಯಾಮ್ ಇದಾರಲ್ಲ, ಮೈಸೂರಲ್ಲಿ ಸೈಂಟಿಸ್ಟ್ ಇದಾರಲ್ಲ ಶ್ರೀ ಶ್ರೀಲಕ್ಷ್ಮಿ ಮ್ಯಾಮ್ ಬೈತಾರೆ, ವಾರಕ್ಕೆ ಒಂದು ತಗೊಂಡ್ರೆ ನಿಮ್ಮ ದೇಹಕ್ಕೆ ಹೇಗೆ ಸರಿ ಹೋಗುತ್ತೆ, ಡೈಲಿ ಒಂದು ತಗೋಬೇಕು. ನಮ್ಮ ಈವೆಂಟ್ ದಿನ ನಾನು ಹೇಳಿದೆ, ಮ್ಯಾಮ್ ನನಗೆ ಹಿಂಗಾಗಿದೆ ವಿಟಮಿನ್ ಡಿ ಅಂದ ತಕ್ಷಣ ಫಸ್ಟು ವಿಟಮಿನ್ ಡಿ probiotics ಏನು ಜೆಲ್ಲಿ ಗಮ್ಮೀಸ್ ಇತ್ತಲ್ಲ, ವಿಟಮಿನ್ ಡಿ ಡೈಲಿ ಒಂದು, ರಾತ್ರಿ ಡೈಲಿ ಒಂದು ತಗೋಬೇಕು ಅಂತ ಕೊಟ್ಟರು. ನಿಜವಾಗ್ಲೂ ಎರಡು ತಿಂಗಳಿಂದ ತಗೊಳಕ್ ಸ್ಟಾರ್ಟ್ ಮಾಡಿದ್ದೀನಿ. ಆಟೋಮ್ಯಾಟಿಕ್ಲಿ ನೋಡಿ ನನಗೆ ಇದು ಪಿಗ್ಮೆಂಟೇಷನ್ ಕಡಿಮೆ ಆಗ್ತಾ ಬಂತು, ಜೊತೆಗೆ ಮೈಕೈ ನೋವು ಅಂದ್ರೆ ಜಾಯಿಂಟ್ಸ್ ಪೇನ್ ಕಡಿಮೆ ಆಗ್ತಾ ಬಂತು. ನನ್ಗೆ ಅವತ್ತೇ ಅನಿಸ್ತು, ಸರಿ ಅಂದ್ರೆ ಅವತ್ತಲ್ಲ ಇತ್ತೀಚೆಗೆ ಇದೆಲ್ಲ ಕಡಿಮೆ ಆಗ್ತಾ ಕ್ರಮೇಣ, it takes time, ಕ್ರಮೇಣ ಕಡಿಮೆ ಆಗ್ತಾ ಬಂದಂಗೆಲ್ಲ ನನಗನ್ಸಿದ್ದು ಎಲ್ರಿಗೂ ಹೇಳಬೇಕು. ಎಷ್ಟೋ ಜನ ರೀಸನ್ನೇ ಗೊತ್ತಿರಲ್ಲ. ನಾನು ಹೇಳೋದು ರಿಕ್ವೆಸ್ಟ್ ಮಾಡ್ತೀನಿ, ಬರೀ ಒಂದು vlog ಏನೋ ತಿಳಿಸ್ಬೇಕು ತಿಳಿಸ್ಬೇಕು ಅಷ್ಟೇ ಮಾಡ್ತಲ್ಲ, ರಿಕ್ವೆಸ್ಟ್ ಮಾಡ್ತೀನಿ ಏನಂದ್ರೆ ದಯವಿಟ್ಟು ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ. ಅದು ಎಷ್ಟು ಕಷ್ಟ ಆದರೂ ನಮಗೆ ಉಳಿತಾಯ ದುಡ್ಡೆಲ್ಲ ಹೋಗುತ್ತೆ, ಅಷ್ಟೆಲ್ಲ ಇಲ್ಲ, ಸ್ವಲ್ಪ ದುಡ್ಡು ಹಣ ಖರ್ಚಾಗತ್ತೆ, ಹೌದು. ಬ್ಲಡ್ ಟೆಸ್ಟ್ ಮಾಡಿಸಿ. ನಿಮಗೆ ವಿಟಮಿನ್ ಬಿ ಟ್ವೆಲ್ ನಂದು ಕೇಳ್ತೀರಾ, ಇಷ್ಟು ಒಳ್ಳೆ ಆರೋಗ್ಯ ಪದ್ಧತಿನ ಫಾಲೋ ಮಾಡಿದ್ರು ನಮ್ಮನೇಲಿ ಬಿಸಿಲಿಗೆ ನಾನು ಎಲ್ಲೂ ಹೋಗದೆ ಇರೋ ಕಾರಣ ವಿಟಮಿನ್ ಡಿ ಕಡಿಮೆ ಇದೆ, ಅಷ್ಟು ಕಡಿಮೆ. ಬಿ ಟ್ವೆಲ್ ಮಾರ್ಜಿನಲ್ ಇದೆ, ಹಾಗೆ ಮ್ಯಾಗ್ನೀಷಿಯಂ ಲೆವೆಲ್ ಕೂಡ ಮಾರ್ಜಿನಲ್ ಇದೆ, ಐರನ್ ಲೆವೆಲ್ ಮಾರ್ಜಿನಲ್ ಇದೆ. ಸೊ ಒಂದು ಹೆಚ್ಚು ಕಡಿಮೆ ಸ್ವಲ್ಪ ದಿನದಿಂದ magnesium, iron, B twelve plus vitamin D ಇಷ್ಟನ್ನು ತಗೊಳ್ತಾ ಇದ್ದೀನಿ ನಾನು. ಹೀಗೆ ನೋಡಿ, ನಾವು ತುಂಬಾ ಚೆನ್ನಾಗಿದ್ದೀವಿ, ನಮ್ಗೆ ಏನು ಆಗೇ ಇಲ್ಲ ಅನ್ನೋರ್ಗೆ ಒಂದು ಟೆಸ್ಟ್ ಮಾಡಿಸ್ರಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಎಷ್ಟೋ ಜನ ಎಷ್ಟೋ ಜನ ಏನೇನೋ ಸಮಸ್ಯೆ ಇರುತ್ತೆ, ಆದ್ರೆ ಕಾರಣ ಏನಂತ ತಿಳ್ಕೊಳಕ್ ಪ್ರಯತ್ನನೇ ಪಡಲ್ಲ. ನನ್ಗೆ ಆಗ ಒಂದು ಪಾಯಿಂಟಲ್ಲಿ ಬೇಜಾರಾಯ್ತು, ಏನ್ ಗೊತ್ತಾ, ಡರ್ಮಟಾಲಜಿಸ್ಟ್ ಇದ್ರಲ್ಲ ಅವ್ರು ನಂಗೆ ಹೇಳ್ಬೋದಿತ್ತಲ್ವಾ, ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ, ನಿಮಗೆ ಬ್ಲಡ್ ಟೆಸ್ಟ್ ಮಾಡಿಸಿ ನಿಮ್ದು ಡೆಫಿಷಿಯನ್ಸೀಸ್ ಗೊತ್ತಾಗತ್ತೆ ಅಂತ ಹೇಳಿದ್ರೆ ಬಹುಶಃ ಈಗ ಆರು ತಿಂಗಳು ಕೆಳಗಡೆ ನನಗೆ ಇದೆಲ್ಲ ಗೊತ್ತಾಗ್ಬಿಡ್ತಿತ್ತೇನೋ, ಏಟಿಗೆ ಹೋಗೋ ಮಟ್ಟಕ್ಕೆ ನಾವು ಬಿಟ್ಕೊಳ್ತಾ ಇರ್ಲಿಲ್ವೇನೋ, ಇದು ನನ್ನ ಅನಿಸಿಕೆ. ಅವ್ರು ಯಾಕೆ ಸಜೆಸ್ಟ್ ಮಾಡಲಿಲ್ಲ ಅಂತ ಬೇಜಾರಿದೆ ನನಗೆ. ಆ್ಯಕ್ಚುಲಿ ಒಬ್ಬ ಡಾಕ್ಟರ್ ಅಂದ ತಕ್ಷಣ ಅವರು ಒಂಥರ ವೇಗ ಒಂದು ಕೊಟ್ಬಿಟ್ಟೆ ಟ್ರೀಟ್ಮೆಂಟ್ ಅಂತ ಅನ್ನೋದ್ಕಿಂತ ಪಾಪ ಹೇಳಿದ್ರು ಅವರು. ಅವ್ರೇನು ಹೇಳಿದ್ರು, ಸ್ಕಿನ್ನನ್ನು ತೆಗೆದು ಲ್ಯಾಬಿಗೆ ಕಳ್ಸೋಣ ಟೆಸ್ಟಿಗೆ, ಏನು ಪ್ರಾಬ್ಲಮ್ ಇದೆ, ಒಂದು ಲೇಯರ್ ಎರಡು ಲೇಯರ್ ಕಳ್ಸೋಣ, ಏನು ಪ್ರಾಬ್ಲಮ್ ಇದೆ ತಿಳ್ಕೊಳ್ಳೋಣ ಅಂತ ಹೇಳಿದ್ರು. ಬಟ್ ನನಗೆ ಗೊತ್ತಾಗಿದೆ, ಆಮೇಲೆ ಗೊತ್ತಾಗಿದೆ ಅಂದರೆ ಒಳಗಡೆನೇ ಸಮಸ್ಯೆ ಇದೆ ನನಗೆ. ನನಗೆ ಬಾಡಿಯಲ್ಲಿ ವಿಟಮಿನ್ ಡಿನೇ ಇಲ್ಲ ಅಂದರೆ ಮೇಲಿನ ಅದು ಒಳಗಡೆಯಿಂದ ಯಾವ ರೀತಿಯಲ್ಲಿ ಪ್ರೊಟೆಕ್ಷನ್ ಮಾಡುತ್ತೆ ಹೇಳ್ರಿ, ಸ್ಕಿನ್ ಪ್ರೊಟೆಕ್ಷನ್ನೇ ಆಗಲ್ಲ ಆ್ಯಕ್ಚುಲಿ. ನೋಡ್ಬೋದು, ಮ್ಯಾಚಿಂಗ್ ಬಟ್ಟೆ ಇತ್ತು, ಕೈಯೆಲ್ಲ ಸ್ಟಿಚ್ ಮಾಡ್ತಾ ಇದ್ದೀನಿ. ಒಂದು ಬಾರ್ಡರ್ ಹಾಕಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ಇನ್ನೂ ಸ್ವಲ್ಪ ದಿವಸ ಬಾಳಿಕೆ ಬರ್ಬೋದು. ನನ್ಗೆ ತುಂಬಾ ಇಷ್ಟ ಈ ಚಾಪೆಗಳು. ರಫ್ ಈಗ ಬಟ್ಟೆ ಮಡ್ಚ್ಬೇಕಿರುತ್ತೆ, ತೊಳೆದಿದ್ದ ಬಟ್ಟೆ ಹಾಕ್ಬೇಕು, ನೆಲದ ಮೇಲೆ ಹಾಕ್ಬಿಟ್ಟು ಇದ್ರ ಮೇಲೆ ಬಟ್ಟೆ ಎಲ್ಲ ಹಾಕ್ತಾ ಇರ್ತೀನಿ. ಇನ್ನು ಸ್ವಲ್ಪ ಇದೆ, ಸ್ಟಿಚ್ ಮಾಡ್ಬಿಡ್ತೀನಿ. ಓಕೆ, ಅವ್ರು ಹೇಳ್ಬೇಕಿತ್ತು ಡಾಕ್ಟರ್ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಾನ್ ನಿಮಗೆ ಹೇಳೋದೇನಂದ್ರೆ, ಅದ್ ಏನೇ ಆಗಿರ್ಲಿ ದಯವಿಟ್ಟು ನಿಮ್ಮ ಹಸ್ಬೆಂಡ್ ಜೊತೆಗೆ ಇವತ್ತೇ ಒಂದು ಡಿಸ್ಕಸ್ ಮಾಡಿ. ಈ ತರ ಆ ಗಾಯತ್ರಿ ಮ್ಯಾಮ್ ಹೇಳಿದ್ರು ಅಂತಾನೆ ಹೇಳ್ರಿ, ಪರವಾಗಿಲ್ಲ, ನನ್ ಮೇಲೆ ಅವ್ರು ಬೈಕೊಳ್ಳಿ ಪರವಾಗಿಲ್ಲ, ಕರ್ಕೊಂಡು ಹೋಗಿ ಒಂದು ಬ್ಲಡ್ ಟೆಸ್ಟಿಗೆ ಕೊಡಿ. ನನಗೆ ಬ್ಲಡ್ ಟೆಸ್ಟಿಗೆ ಕೊಟ್ಟ ಮೇಲೆ ನನ್ಗೆ ಆಮೇಲೆ ನೀವು ಹಾಕ್ಬೇಕು ಕಮೆಂಟಲ್ಲಿ ನಿಮ್ಗೆ ಏನೆಲ್ಲ ಡೆಫಿಷಿಯನ್ಸಿ ಇದೆ ಅಂತ ಗೊತ್ತಾಯ್ತು ಅಂತ ಹಾಕಿ. ನಾವು ಮನೇಲಿ ಏನ್ ತಿದ್ಕೋಬೋದು ಅಂತ ಕೂಡ ನಾನು vlog ಮಾಡ್ತೀನಿ. ಹಾಗೆ ಇದು ಟ್ಯಾಬ್ಲೆಟ್ಸ್ ಎಲ್ಲ ಯಾವ ರೀತಿ ತಗೋಬೇಕು ಅಂತ ಕೂಡ ನಿಮ್ಗೆ ಹೇಳ್ತೀನಿ. ವಿಟಮಿನ್ ಬಿ ಟ್ವೆಲ್ ನ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮುಂಚೆ ತಗೊಂಡ್ರೆ ತುಂಬಾ ಒಳ್ಳೇದು. ಬಿ ಟ್ವೆಲ್ ಯಾರಿಗೆಲ್ಲ ಕೊರತೆ ಇದೆಲ್ಲ ಅದನ್ನ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮುಂಚೆ ತಗೊಳ್ಳಿ. ಬ್ರೇಕ್ಫಾಸ್ಟ್ ಆದ ಒಂದು ಅರ್ಧ ಗಂಟೆ ನಂತರ iron tablet tablets omega three ತಗೊಳ್ಳೋದಿದ್ರೆ breakfast ಆದ ನಂತರ ತಗೊಳ್ಳಿ. ಇನ್ನ ಸಂಜೆ ಒಂದು ಟೀ ಟೈಮ್ ಮುಗಿದ ಮೇಲೆ ವಿಟಮಿನ್ ಡಿ ಇರುತ್ತಲ್ಲ ರೆಗ್ಯುಲರ್ದು, ರೆಗ್ಯುಲರ್ ತಗೊಳ್ಳೋದು ತೌಸಂಡ್ ಏನೋ ಸಮಥಿಂಗ್ ಇರುತ್ತೆ. ವಾರಕ್ಕೆ ಒಂದ್ ತಗೊಳ್ತೀವಲ್ಲ ಅದು ಸಿಕ್ಸ್ ತೌಸಂಡ್ ಏನೋ ಇರುತ್ತೆ ಅದು. ಸೊ ಕಣ್ಣು ಕಾಣಿಸ್ತಾನೆ ಇಲ್ಲ, ಸ್ಪೆಕ್ಟ್ ಹಾಕೊಂಡೇ ಮಾಡ್ತೀನಿ, ಕಾಣಿಸ್ತಾನೂ ಇಲ್ಲ, ನಂಗೆ ದಾರ ಹಾಕ್ಲಿಕ್ಕೆ ಬರ್ತಾ ಇಲ್ಲ. ಓಕೆ, ರಾತ್ರಿ ಮಲ್ಗೋ ಟೈಮಲ್ಲಿ ನೀವು ಕ್ಯಾಲ್ಸಿಯಂ ಒಂದು ತಗೊಳ್ಳಿ, ಕ್ಯಾಲ್ಸಿಯಂ ಜೊತೆಗೆ ಮ್ಯಾಗ್ನೀಷಿಯಂ ತಗೊಳ್ಳಿ. ಇದನ್ನ ಕೇಳಿದ ತಕ್ಷಣ ಯಾರಾದ್ರೂ ಕೇಳಿಸ್ಕೊಳ್ತಾ ಇರೋರು ನನ್ನ vlog ನೋಡ್ತಾ ಇರಂತಾರೆ, ಏ ಅವ್ರ ಮಾತೇನ್ ಕೇಳ್ತಾರೆ, ಇಷ್ಟು ಮಾತ್ರ ಯಾರಾದ್ರೂ ತಗೋತಾರ ಅಂತ. ಇಷ್ಟು ಮಾತ್ರೆನ ಕೊರತೆ ಇದ್ರೆ, ಅಂದ್ರೆ ನಾನ್ ಹೇಳ್ತಾ ಇರೋದು ನಿಮ್ಮ ದೇಹದಲ್ಲಿ ಏನ್ ಕೊರತೆ ಇದೆ ಅಂದ್ರೆ ಡೆಫಿಷಿಯನ್ಸಿ ಏನಿದೆ ಅಂತ ಗೊತ್ತಾಗತ್ತಲ್ಲ, ಗೊತ್ತಾದ ನಂತರ ಯಾವ್ದನ್ನ ಯಾವಾಗ ತಗೋಬೇಕಂತ ಹೇಳ್ತಾ ಇದೀನಿ. ಇದಿಷ್ಟನ್ನು ಎಲ್ರೂ ತಗೋಬೇಕಂತ ನಾ ಹೇಳ್ತಾ ಇಲ್ಲ. ನಾವು ಆಹಾರ ಏನ್ ತಿಂತೀವಲ್ಲ, ಈಗ ನೋಡ್ರಿ ಸೀಡ್ಸು ಅದೆಲ್ಲ ಜಾಸ್ತಿ ಮಾಡಿದೀನಿ ನಾನು, ಕಾರಣ ಮೆಗ್ನೀಷಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ ಅದರಲ್ಲಿ. ನಮ್ಮ ದೇಹಕ್ಕೆ ಬೇಕಾಗಿರೋ ಬಿ ಟ್ವೆಲ್ ಮತ್ತೆ ಮೆಗ್ನೀಷಿಯಂ ಎರಡೂ ಕೂಡ ನಮ್ಗೆ ಆ ಸೀಡ್ಸ್ ಅಂಡ್ ಡ್ರೈ ಫ್ರೂಟ್ಸ್ ಅಲ್ಲಿ ಸಿಗುತ್ತೆ. ಅದೆಲ್ಲದನ್ನು ಜಾಸ್ತಿ ಮಾಡಿದೀನಿ. ಹಾಗಂತ ವೇಟ್ ಗೇನ್ ಆಗಿದ್ದೀನಾ? ಇಲ್ಲ, ವೇಟ್ ಗೇನ್ ಏನಾಗಿಲ್ಲ. ಕಾರಣ ಸ್ವಲ್ಪ ಮಟ್ಟಿಗೆ ನಾನು ಸ್ಟ್ರೆಚಿಂಗ್ ಎಕ್ಸಸೈಸ್ ಆಗಲಿ ವರ್ಕೌಟ್ ಆಗಲಿ ಸ್ವಲ್ಪ ಮಟ್ಟಿಗೆ ಮಾಡ್ತಾನೆ ಬಂದಿದ್ದೀನಿ. ನಾನು ಕಂಪ್ಲೀಟ್ ಆಗಿ ಯಾವುದನ್ನು ಬಿಟ್ಟಿಲ್ಲ. ಹಾಗಾಗಿ ವೇಟ್ ಮ್ಯಾನೇಜ್ಮೆಂಟ್ ನನ್ಗೆ ಯಾವಾಗಲೂ ಓವರ್ ಒಬೆಸಿಟಿ ಅಂತ ಇಲ್ಲ, ಓವರ್ ವೇಟ್ ಅಂತ ಆಗಿಲ್ಲ. ನಾನು ಏನ್ ವೇಟ್ ಇದೀನೋ ಅದೇ ವೇಟ್ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀನಿ ನಾನು. ಆಹಾರದಲ್ಲಿ ನಾವು ತಿದ್ಕೋಬೇಕು. ಬರೀ ಆಹಾರದಲ್ಲಿ ತುಂಬಾ ಕೊರತೆ ಜಾಸ್ತಿ ಇತ್ತು ಅಂದ್ರೆ ಬರೀ ಆಹಾರದಲ್ಲಿ ನೀವು ತಿದ್ಕೊಳಕ್ ಸಾಧ್ಯ ಇಲ್ಲದೆ ಇರೋ ಮಾತು. ಹಾಗಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಯಾವ ಟ್ಯಾಬ್ಲೆಟ್ನ ತಗೋಬೇಕು, ಸಪ್ಲಿಮೆಂಟ್ನ ಅದನ್ನ ತಗೊಳ್ಳಿ. ಆಗ ನಿಮ್ಗೆ ದೇಹದಲ್ಲಿ ಕೊರತೆಗಳು ಗೊತ್ತಾಗತ್ತೆ, ನೀಗುತ್ತೆ ಕೂಡ, ನೀವು ಆರೋಗ್ಯವಾಗಿರ್ಬೋದು. ಎಷ್ಟೋ ಸಲ ಹೆಣ್ಮಕ್ಳಿಗೆ ಕೆಲಸ ಮಾಡಕ್ ಆಗ್ತಾ ಇರಲ್ಲ, ಸುಸ್ತು, ಆಮೇಲೆ ಕೈ ಹಿಡ್ಕೊಂಡು ಓಡಾಡ್ಬೇಕು, ಆ ಮಟ್ಟಿಗೆ ಎಷ್ಟೋ ಜನ ಕಾಲ್ ನೋವು ಶುರು ಆಗಿರುತ್ತೆ. ಕಾರಣನೇ ತಿಳ್ಕೊಳಕ್ ನಾವು ಪ್ರಯತ್ನ ಪಡೋದೇ ಇಲ್ಲ, ಒಂದ್ಸಲನೂ ನೆಟ್ಟಿಗೆ ಪ್ರಯತ್ನ ಪಡಲ್ಲ. ಯಾರೋ ಹೇಳಿದ್ದು ಏನೋ ಒಂದ್ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ನನ್ನ ಸಜೆಷನ್ ಕೇಳಿದ್ರೆ ದಯವಿಟ್ಟು ಆದಷ್ಟು ಬೇಗ ಹಾಸ್ಪಿಟಲ್ಗೆ ಹೋಗ್ರಿ.
ನನಗೇನು ಕಾಯಿಲೆ ಬಂದಿದೆ ಅಂತ ಯಾರೋ ಕೇಳ್ತಾರೆ, ಕಾಯಿಲೆ ಎಲ್ಲ ನನಗೆ ಡೆಫಿಷಿಯನ್ಸಿ ಇದೆ, ಅದಕ್ಕೆ ತಕ್ಕಂಗೆ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ಸೊ ನಾನು ಇವಾಗ ಚೇತರಿಸ್ಕೊಂಡಿದ್ದೀನಿ, ಎಷ್ಟೋ ಚೇತರಿಸ್ಕೊಂಡಿದ್ದೀನಿ. ಹಾಗೆ ಸೀಡ್ಸ್ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ ನಿಮಗೆ. ನಾಳಿನ vlog ಕೊಡ್ತೀನಿ ಆಯ್ತು. ಯಾವ ಸೀಡ್ನ, ಯಾವ ಬೀಜನ ಯಾವ ಸಮಯದಲ್ಲಿ ಯಾವ ರೀತಿಯಲ್ಲಿ ತಗೋಬೇಕು ಅನ್ನೋದನ್ನ ಎಲ್ಲದೂ ಎಲ್ಲರಿಗೂ ಗೊತ್ತಿರಲ್ಲ, ಅಥವಾ ನಿಮಗೆ ಗೊತ್ತೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮಲ್ಲೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಬಟ್ ನನಗೆ ತಿಳಿದಿದ್ದನ್ನ ನಾನು ಹೇಳ್ತೀನಿ. ಓಕೆ, ನಾಳೆ ನಾವು vlog ಬೇಕಾದ್ರೆ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಸೊ ಈ vlog ಇನ್ಫಾರ್ಮೇಟಿವ್ ಅನಿಸ್ತಾ, ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಬಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಎಷ್ಟೋ ತುಂಬ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ vlogಗಳು. ನಾವು ನೋಡಿ ಸುಮ್ಮನಾಗಿರ್ತೀವಿ, ನೀವು ಇದೊಂದು ಫಾರ್ವರ್ಡ್ ಮಾಡಿದ್ರೆ ಏನು ಗೊತ್ತಾ, ಅವ್ರುಗಳಿಗೂ ಅನ್ಸ್ಬೋದೇನೋ, ಕರೆಕ್ಟು, ನಾವು ನಮ್ಗೇನು ಕೊರತೆ ಇದೆ ಅಂತ ತಿಳ್ಕೊಳ್ಳೇ ಇಲ್ವಲ್ಲ ಅಂತ ಹೇಳಿ ಅನ್ಸ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಇದನ್ನೆಲ್ಲ ಶೇರ್ ಮಾಡಿ, ಒಳ್ಳೇದನ್ನ ಮಾತ್ರ ಶೇರ್ ಮಾಡ್ತಾ ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಚಾಪೆಗಳನ್ನ ಹೊಸದಾಗಿ ತಂದಿರ್ತೀವಲ್ಲ, ಆವಾಗಲೇ ಈ ರೀತಿ ಬಾರ್ಡರ್ಗೆ ಹಾಕ್ಬಿಟ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಗೊತ್ತಾಯ್ತು. <laughs> ಸೊ ನೆಕ್ಸ್ಟ್ ಟೈಮ್ ಹಾಗೆ ಮಾಡ್ಬೇಕು. ಹಾಗೆ ಬಿದಿರಿನ ಚಾಪೆ, ಬಿದಿರು ಕಡ್ಡಿ ಚಾಪೆಗಳು ತುಂಬಾ ಚೆನ್ನಾಗಿ ಬಂದಿದೆ, ಇವಾಗ ಅದನ್ನ ತಗೋಬೇಕು. ಈ ಚಾಪೆಗೆ ಇಪ್ಪತ್ತು ವರ್ಷ. ಓಕೆ, ಆ ಬಿದಿರು ಕಡ್ಡಿ ಚಾಪೆ ನಾನು ಹೊಸದಾಗಿ ಒಂದ್ ತಗೊಂಡಿದ್ದೀನಿ, ಬಟ್ ಅದನ್ನ ನಂಗೆ ತುಂಬಾ ಇಷ್ಟ, ಕಡ್ಡಿ ಚಾಪೆ ಅಂತ ಹೇಳ್ತೀವಲ್ಲ, ತಗೋಬೇಕು ಅದನ್ನ. ಸೈಜ್ ನೋಡ್ಬಿಟ್ಟು ಯಾವ್ಯಾವ ತರ ಅಂತ ನೆಕ್ಸ್ಟ್ ತಗೊಳ್ಳೋಣ. Thank you so much.